ಮತ್ತೆ ಯಾರು ನನ್ನ ಬುಕ್ ಮಾಡ್ಗಿಡಿರಪ್ಪ, ಮತ್ತೆ ಚೆನ್ನಾಗಿ ಅಡುಗೆ ಮಾಡ್ತಾನೆ ಅಂತೇಳಿ ಭಟ್ರಾಗಿ. ಏನೋ ಅಪರೂಪಕ್ಕೆ ಮಾಡ್ತಾ ಇದ್ದೀವಿ ಮನೆಗೆ ಅಂತೇಳಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮತ್ತೆ ಭಾಳ ದಿನಕ್ಕೆ ಮತ್ತೊಂದು ವಿಡಿಯೋ ಮಾಡಿದ್ದೀನಿ. ಅದೇನಪ್ಪ ಅಂತಂದರೆ, ಬೆಳಗ್ಗೆ ನಾನು ನಮ್ಮ ಅಣ್ಣ ಹೋಗ್ಬಿಟ್ಟು ಗುಡ್ಡೆ ಮಾಂಸ ತಗೊಂಬಂದಿದ್ವಿ. ಅದನ್ನು ಸಾರು ಮಾಡೋಣ, ಮಾಂಸದ ಸಾರು, ಮಟನ್ ಸಾರು. ಸೊ ಸ್ವಲ್ಪ ಈಳಿಗೆ ಮಣೆ ಸ್ವಲ್ಪ ಮೊಂಡಾಗಿತ್ತು, ಅದಕ್ಕೆ ಸ್ವಲ್ಪ ಕಿತ್ಕೊಳ್ಳೋಣ ಫೈಲಿಂದ. ಗುಡ್ಡೆ ಮಾಂಸ ತಗೊಂಬಂದಿದ್ದೆ ನಾನು ಬೆಳಗ್ಗೆ, ನಾನು ನಮ್ಮಣ್ಣ. ನೋಡಿ ಈ ಥರ ಇದೆ ಮಟನ್, ಚೆನ್ನಾಗಿದೆ. ಬನ್ನಿ ಈಗ ಕಟ್ ಮಾಡೋಣ. ಲಿವರ್ ಗಿವರ್ ಎಲ್ಲ ಹಾಕಿದ್ದಾರೆ. ಹ್ಮ್. ಬನ್ನಿ ಕಟ್ ಮಾಡೋಣ. ನೋಡಿ ಚಾಪ್ಸ್ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಹಂಗೆ ಫುಲ್ ಕೋಲ್ಡ್ ಆಗಿಬಿಟ್ಟೈತೆ. ಹ್ಮ್. ನೋಡಿ ಚಾಪ್ಸ್, ರಿಬ್ಸ್, ರಿಬ್ಸ್ನ ಅನ್ಬೋದು ಇದನ್ನ. ನಲ್ಲಿ ಮೂಳೆ, ನನ್ನ ಮಗಳ ಫೇವ್ರೇಟ್ ಟ್ರೇಕಿಯ, ಗಂಟ್ಲು ಗಂಟ್ಲು ಕಟ್ ಮಾಡೋಣ. ತೋರಿಸಿದ್ಯಾ?
ಹ್ಮ್.
ಟಾಯ್ ಬೋಟಿ
ಯಪ್ಪು, ಎಂತ ಉದ್ದ ಐತಿ.
ಟಾಯ್ ಗೋಣಿ ಚೀಲ.
ಚರ್ಮ.
ಓಕೆ,
ಕಟ್ಟ.
ಗುಡ್ಡೆ ಮಾಂಸ ತಗೊಳ್ಳೋದ್ರಿಂದ ಏನೆಲ್ಲ ಸಿಗುತ್ತಾ ಅಂತಂದ್ರೆ, ಬೋಟಿ ಸಿಗುತ್ತೆ, ಲಿವರ್ ಸಿಗುತ್ತೆ, ಮಟನ್ ಸಿಗುತ್ತೆ, ಜೊತೆಗೆ ತಲೆಕಾಲನ್ನು ಸಿಗ್ತಾ ಇತ್ತು. ಬಟ್ ಅವ್ರು ಯಾಕೆ ಇದ್ರ ಕೊಯ್ದು ಹಾಕಿಲ್ಲ. ಇದ ಒಂದು ಬೆನಿಫಿಟ್ ಗುಡ್ಡೆ ಮಾಂಸ ತಗೊಳ್ಳೋದ್ರಿಂದ. ಅಂಗಡಿಲಿ ತಗೊಂಡ್ರೆ ಇವೆಲ್ಲ ಯಾವ ಸಿಗಲ್ಲ ಐಟಮ್ಸ್ಗಳು, ಅವ್ರು ಕೊಟ್ಟದನ್ನ ತಗೊಂಬರ್ಬೇಕಷ್ಟೆ. ಹ್ಞೂ
ಕಟ್ಟ.
ಹ್ಞೂ ನೋಡಿ ನೀಟಾಗಿ ತೊಳಿಬೇಕು. ಮಟನ್ ಎಳೆಯೋದು ಅಥವಾ ಬಲ್ತಿದ್ದ ಗೊತ್ತಿಲ್ಲ, ಹಂಗಾಗಿ ಕುಕ್ಕರಲ್ಲಿ ಮಾಡೋಣ, ಚೆನ್ನಾಗಿರ್ತೈತೆ, ಟೇಸ್ಟ್ನು ಚೆನ್ನಾಗಿರ್ತೈತೆ. ಬನ್ನಿ ಮಾಡೋಣ. ಫಸ್ಟು ಎಣ್ಣೆ ಹಾಕೋಣ, ಅಡಿಗೆ ಎಣ್ಣೆ. ಆಹಾ, ಗಮ್ ಅಂತಿದೆ. ಈಗ ಕರಿಬೇವು ಹಾಕೋಣ, ಈರುಳ್ಳಿ ಹಾಕೋಣ.
ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಕಂದು ಬಣ್ಣಕ್ಕೆ ಬರಲಿ, ಎಲ್ಲರಿಗೆ ಸ್ವಲ್ಪ ಕೈ ಆಡ್ಸೋಣ. ಹಂಗಂದ್ರೆ ಮತ್ತೆ ಕೈಗೆ ಆಡಿಸ್ಬಿಟ್ಟಿದ್ರೆ ಚಮಚ ತಗೊಂಡು ಆಡಿಸಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಕಂದು ಬಣ್ಣಕ್ಕೆ ತಿರುಗಿದೆ. ಈಗ ಮಟನ್ ಹಾಕೋಣ ಬನ್ನಿ. ಎಲ್ಲರೂ ನಾರ್ಮಲ್ ಆಗಿ ಮಾಡೋ ಥರ ಮಾಡೋದು ಬಿಟ್ಟು ಬೇರೆ ಒಂಥರ ಡಿಫ್ರೆಂಟಾಗಿ ಮಾಡೋಣ. ಎಲ್ಲ ಡೈರೆಕ್ಟಾಗಿ ಮಸಾಲೆ ಎಲ್ಲ ಅರ್ದು ಮಾಡೋದಕ್ಕಿಂತನೂ ಹುರಿದು ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹೊಸ ಟೇಸ್ಟ್ ಚೆನ್ನಾಗಿರ್ಬೋದು, ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ವಿ, ಚೆನ್ನಾಗಿರುತ್ತೆ ಅಂತಾನೆ ಟ್ರೈ ಮಾಡ್ತಾ ಇದ್ವಿ, ಚೆನ್ನಾಗಿರ್ತೈತೆ. ಹ್ಞೂ ನಾವು ನೀಟಾಗಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ಕೊತ್ತ ಕೊತ್ತ ಕುದಿಬೇಕು. ಸ್ವಲ್ಪ ಉಪ್ಪು ನೋಡಿ ಹಾಕೊಳ್ಳಿ, ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹಾಕೋಬೋದು. ಉಪ್ಪು ಹಾಕಿದ್ವಲ್ಲ, ಹಂಗಾಗಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯಲಿ, ಅಲ್ಲಿವರೆಗೂ ಪ್ಲೇಟ್ ಮುಚ್ಚೋಣ. ಮಸಾಲೆಗಳನ್ನೆಲ್ಲ ಹುರ್ಕೋಬೇಕೀಗ, ಬನ್ನಿ ಹುರ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಅಡಿಗೆ ಎಣ್ಣೆ. ಎಣ್ಣೆ ಚೆನ್ನಾಗಿ ಕಾದಿದೆ, ಬನ್ನಿ ಫಸ್ಟ್ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಫುಲ್ ಕೆಂಪು ಆಗ್ಬೇಕಂತ ಏನಿಲ್ಲ, ಸ್ವಲ್ಪ ಜಸ್ಟ್ ಫ್ರೈ ಆದ್ರೆ ಸಾಕು. ಜೊತೆಗೆ ಟೊಮೆಟೊ ಹಣ್ಣು ಹಾಕ್ತಾ ಇದ್ದೀನಿ. ಕೆಂಡಮಂಡಲವಾದ ಟೊಮೆಟೊ ಹಣ್ಣು ನೋಡಿ, ಎಣ್ಣೆಲಿ ಕೆಂಡಮಂಡಲ ಆಗಿಬಿಡುತ್ತೆ. ಫುಲ್ ಫೈಟಿಂಗ್, ಜಗಳ ಈರುಳ್ಳಿಗೂ ಮತ್ತು ಟೊಮೆಟೊ ಹಣ್ಣಿಗೂ. ಟೊಮೆಟೊ ಹಣ್ಣು ಈರುಳ್ಳಿ ಫ್ರೈ ಆಗಿದೆ, ಕೆಂಡಮಂಡಲವಾಗಿದೆ, ಎರಡು ಜಗಳ ಮಾಡ್ಕೊಂಡು. ಇದಕ್ಕೆ ನಾವು ಚಕ್ಕೆ ಲವಂಗ ಮಸಾಲೆ ಹಾಕೋಣ. ಪಾಯಿ ಹಾಕಿದೆವು. ಒಂದು ಸ್ವಲ್ಪ ಕೈ ಆಡ್ಸೋಣ. ಹ್ಞೂ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋಣ. Right to left, left to right ತಿರುಗಿಸೋಣ. ನೋಡಿ, ಖಾರದ ಪುಡಿ ಬದಲು ಒಣ ಮೆಣಸು ಹಾಕ್ತಾ ಇದೀವಿ. ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳಿ ಬನ್ನಿ, ಡಿಫ್ರೆಂಟ್ ಆಗಿರುತ್ತೆ ಸ್ಟೈಲು, ಟೇಸ್ಟ್ ಆದ್ರೂ ಹಾಕಿದ್ವಿ. ಮತ್ತೆ ತಿರುಗಿಸೋಣ.
ಮತ್ತೆ ಯಾರು ನನ್ನ ಬುಕ್ ಮಾಡ್ಗಿಡಿರಪ್ಪ, ಮತ್ತೆ ಚೆನ್ನಾಗಿ ಅಡುಗೆ ಮಾಡ್ತಾನೆ ಅಂತೇಳಿ ಭಟ್ರಾಗಿ. ಏನೋ ಅಪರೂಪಕ್ಕೆ ಮಾಡ್ತಾ ಇದ್ದೀವಿ ಮನೆಗೆ ಅಂತೇಳಿ. ಆಯ್ತು, ಚೆನ್ನಾಗಿ ಮಾಡ್ತಾನೆ suresh ಅಂತೇಳಿ ಮತ್ತೆ ಯಾರು ಮತ್ತೆ ಬುಕ್ ಮಾಡಿರಿ ಮತ್ತೆ ನನ್ನ. ಓಕೆ, ಚೆನ್ನಾಗಿ ಫ್ರೈ ಆಗಿದೆ. ತುರ್ದುದ್ದು ಒಣ ಕೊಬ್ಬರಿ, ಒಣ ಕೊಬ್ಬರಿ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ. ಹಿಂದೆಲೆ ನಾನು ಕೊತ್ತಂಬರಿ ಹಾಕ್ಬಿಡ್ತೀನಿ. ಈಗೆಲ್ಲ ಒಂದು ರೌಂಡ್ ತಿರುಗಿಸ್ಬಿಡೋಣ. ಹಿಡ್ಕ ಅದನ್ನ ಏನು ನೋಡ್ತೀನಿ. ಹಾಂ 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 ಇಲ್ಲೇ ಗಮ್ ಅಂತ ಇದೆ ಸ್ನೇಹಿತರೆ. ಇದನ್ನು ಮಸಾಲೆ ಹಾಕಿಬಿಟ್ರೆ ಹ್ಞೂ ಈಗ ಒಂದು ಸ್ಪೂನು ಧನಿಯಾ ಪುಡಿ ಹಾಕೊಳ್ಳೋಣ. ಇದೇನು ಜಾಸ್ತಿ ಫ್ರೈ ಆಗೋದು ಬೇಡ. ಒಲೆ ಆಫ್ ಮಾಡಿಬಿಡೋಣ, ತಣ್ಣಗಾಗಲಿ, ಮಿಕ್ಸರಿಗೆ ಹಾಕೋಬೇಕಲ್ಲ ಹಂಗಾಗಿ. ಬನ್ನಿ, ಮಟನ್ ಹೆಂಗೆ ಚೆನ್ನಾಗಿ ಬೇಯುತ್ತೆ ಎಲ್ಲ ನೋಡೋಣ. ಬೇಯ್ತಾ ಇದೆ, ಕೊತ ಕೊತ ಕುದೀತಾ ಇದೆ. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೈ ಆಡುವಂಥದ್ದು ಸುಡ್ತೈತೆ ಈ ಕಡೆ ನೋಡಿ. ಆಗಲೇ ಏನು ಫ್ರೈ ಮಾಡಿದ್ವಲ್ಲ ಮಸಾಲ, ಇದು ಚೆನ್ನಾಗಿ ರುಬ್ಕೊಂಬರೋಣ. ಬನ್ನಿ ರುಬ್ಬೋಣ. ಸ್ನೇಹಿತರೆ, ನೋಡಿದ್ರಲ್ವಾ ಮಟನ್ ಸಾರು, ಗುಡ್ಡೆ ಮಾಂಸ ಮಟನ್ ಸಾರು ಸೂಪರಾಗಿದೆ. ನಲ್ಲಿ ಮೂಳೆ very good, very good, super. ಆಗಲೇ ಏನು ಐಟಮ್ಸ್ನೆಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಮಿಕ್ಸರ್ಗೆ ಹಾಕೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಪೇಸ್ಟ್. ಆಹಾ, ಇದು ಎಷ್ಟು ಟೇಸ್ಟ್ ಐತೆ ಅಂತಂದರೆ ಸಿಕ್ಕಾಪಟ್ಟೆ. ಬನ್ನಿ ಮಟನ್ ಗತಿ ಏನಾಯ್ತು ನೋಡೋಣ. ವಾವ್, ಸರಿ ಇಲ್ಲ ಇಲ್ಲ ನೋಡಿ, ಮಿಕ್ಸರ್ ಹಾಕೊಂಡಿದ್ದು ಮಸಾಲೆ ಎಲ್ಲ ಹಾಕೊಳ್ಳೋಣ. ಹ್ಞೂ ಆಹಾ, ಕಲರು ಸಖತ್ತಾಗೈತೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ನೋಡಿ, ಮಸಾಲೆ ಎಲ್ಲ ಹಾಕೊಂಡ್ವಲ್ಲ. ನಿಮಗೆ ಸಾರು ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಳ್ಳಿ.
ನೋಡಿ, ಚೆನ್ನಾಗಿ ಕಲಸ್ಬೇಕು. ನೀರು ಹಾಕ್ಕೊಂಡು, ನೀರು ಎಷ್ಟು ಬೇಕೋ ಅಷ್ಟು ಹಾಕಿದ್ವಲ್ವ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಮಟನ್ಗೆ ಏನೇನು ಐಟಮ್ಸ್ ಬೇಕು ಎಲ್ಲ ಹಾಕ್ಕೊಂಡ್ವಿ. ಈಗ ಕುಕ್ಕರ್ಗೆ ಮುಚ್ಚಳ ಮುಚ್ತಾ ಇದ್ದೀವಿ. ಮೂರು ವಿಜಿಲ್ ಅಥವಾ ನಾಲ್ಕು ವಿಜಿಲ್ ಹೊಡೆದ್ಬಿಟ್ರೆ ಮಟನ್ ಸಾರು is ready. ಹಾಕ್ಕೊಂಡು ಜಡಿಯೋದು ಅಷ್ಟೇ.